ನೋಡಿ, ಇದೇನು ಅಂತ ಗೊತ್ತಾಗುತ್ತಾ? ಇದು ಕೂಡ ತುಂಬ ಹಳೆ ಅಡುಗೆ, ಹೆಚ್ಚು ಕಮ್ಮಿ ಸುಮಾರು ಮರ್ತೋಗಿರ್ತಾರೆ ಎಲ್ಲರೂ, ಆದರೆ ಗೊತ್ತಿರುತ್ತೆ ಮಾಡೋದು ಅನ್ಸ್ಕೊಂಡು ಕೇಳಿರ್ತಾರೆ ಅಂದ್ಕೊಳ್ತೀನಿ. ಇದು ಬಾಳೆಕಾಯಿಂದು ಮೊಸರು ಬಜ್ಜಿ, ತುಂಬ ರುಚಿಯಾಗಿರುತ್ತೆ, ಯಾರಿಗೂ ಬೇಡ ಅಂತ ಅನಿಸಲ್ಲ. ಇದನ್ನು ಮಾಡೋದು ಹೇಗೆ ಅಂತ ಈಗ ತೋರಿಸ್ತೀನಿ. ಒಂದು ಅರ್ಧ ಬಾಳೆಕಾಯಿನ ಕುಕ್ಕರಲ್ಲಿಟ್ಟು, ಅಂದರೆ ಕೆಳಗಡೆ ಅನ್ನ ಇಟ್ಟು ಮೇಲೆ ಇದನ್ನಿಟ್ಟು ಬೇಯಿಸಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಒಳಗಿನ ಮಾತ್ರ ಉಪಯೋಗಿಸ್ತೀವಿ, ಗೊತ್ತಲ್ಲ. ಬಾಳೆಕಾಯಿ ಸಿಪ್ಪೆ ಬಿಡಿಸ್ಕೊಂಡು ಈ ಥರ ಆಗಿರುತ್ತೆ. ಇದನ್ನು ಈ ಥರ ಮ್ಯಾಶ್ ಮಾಡ್ಕೊಂಬಿಡಬೇಕು. ಈ ಥರ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು, ಮತ್ತು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ತೆಂಗಿನ ತುರಿ. ಇದನ್ನು ನಾವು ತೆಂಗಿನ ತುರಿ ಮತ್ತು ಹಸಿಮೆಣಸಿನ್ಕಾಯಿ ಉಪ್ಪು ಮಿಕ್ಸಿಗೆ ಹಾಕಿ ಕೂಡ ಹಾಕ್ಕೋಬಹುದು. ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ತೀನಿ. ಇದು ಇನ್ನೂ ಸ್ವಲ್ಪ ನೀರಾಗಬೇಕಂದ್ರೆ ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ಕೋಬಹುದು. ಒಂದು ಹಸಿ ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆ ಒಗ್ಗರಣೆನ ಕರಿಬೇವಿನ ಜೊತೆಲಿ ಹಾಕ್ಕೊಂಡಿದ್ದೀನಿ.